ಚೀಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ರವರ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೌದು ಫ್ರೆಂಡ್ಸ್, ಈ ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸೆಕೆಂಡ್ ಬ್ರಾಂಚ್ ಆಗಿರುವಂಥ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒಳ್ಳೊಳ್ಳೆ ವೆರೈಟೀಸ್ಗಳು ಬಂದಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಇವಾಗ ವಿಡಿಯೋ ಮಾಡಕ್ಕೆ ಬಂದಿದ್ದೇನೆ. ಸೊ ಇಲ್ಲಿನ ವಿಶೇಷತೆ ಏನಪ್ಪಾ ಅಂದರೆ ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಸೂಪರ್ ಅಲ್ಲ? ಎಸ್, ಅದು ಮಾತ್ರ ಅಲ್ಲ ರೀ, ಮಾರ್ಕೆಟಲ್ಲೇ ಲೋಯೆಸ್ಟ್ ಪ್ರೈಸ್ ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊಡ್ತಾರೆ. ಅದೊಂದು ಬೆಸ್ಟ್ ವಿಷಯ ಅನ್ನಿಸ್ತು. ಸೊ that ನಾನು ನಿಮಗೆ ಇವಾಗ ಅದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ವಿಡಿಯೋನ ಫುಲ್ಲಾಗಿ ನೋಡಿ. ನಿಮಗೆ ಏನಾದರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿದಿನ ಇವ್ರದ್ದೇ ಆದಂಥ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಸ್ಕಿಪ್ ಮಾಡದೆ ಫುಲ್ ಆಗಿ ವಿಡಿಯೋನ ನೋಡ್ಕೊ ಬನ್ನಿ. ಓ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಸೂಪರ್.
ಈ ಎರಡು ಶಾಪ್ ಬೆಂಗಳೂರು ಚಿಕ್ಕಪೇಟೆ ರಜಾ ನಮ್ಮ ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಇಲ್ಲ.
ಓಕೆ.
ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾನೆ ಅಂದ್ರೆ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡೋದು, ಅದನ್ನ ಹೇಳ್ತೀನಿ ನಾನು ನಿಮ್ಗೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತರ ಸ್ಟಾರ್ಟ್ ಮಾಡೋಣ.
ಹಾಂ.
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಅಟ್ಯಾಕ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ.
<laughs>
ನಮ್ಮ ರಜತಾ ಕಾಂಪ್ಲೆಕ್ಸ್ ಮೆಟ್ಲತ್ತಿ, ಆ ಮೆಟ್ಲತ್ತಿ ಒಳಗಡೆ ಬರೋ ಸ್ಪಾಟ್ ಅಲ್ಲಿ ಅಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ.
ಹ್ಮ್.
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಳ್ಳಿ. ನಮ್ಮ ಬೋರ್ಡ್ ಹಾಕಿರ್ತೀವಿ. ಇನ್ನೂ ಕನ್ಫ್ಯೂಷನ್ ಆಗ್ತದೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ ತೋರ್ತೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ ನಮ್ಮಲ್ಲಿ. ಜೊತೆಗೆ ಇನ್ನೊಂದೇನಂದ್ರೆ ಹತ್ತು ಸಾವಿರ ರೂಪಾಯಿ ಮೇಲೆ ಸಾರಿ ತಗೊಂಡ್ರೆ, ಅಂತ ಸಾರಿ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಸಾರಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ನಿಮಗೆ ಒಂದು sari thousand five hundred rupees worth sari ಕೂಡ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ.
Super sir.
ಫಸ್ಟ್ಗೆ ನಾನು ನಿಮಗೆ ಸ್ಟಾರ್ಟ್ ಮಾಡಿದೆ ಒಂದು designer wear sari two thousand rupees ಅಲ್ಲಿ.
ಹ್ಮ್ ಹ್ಮ್. ಎರಡು ಸಾವಿರ ರೂಪಾಯಿ.
ಎರಡ್ ಸಾವಿರ ರೂಪಾಯಿ ಮಸ್ತ್ ಕ್ವಾಲಿಟಿ, ಬಟ್ಟೆ ಅಂತೂ ಸಾಫ್ಟ್ ಆಗಿದೆ ಮೇಡಮ್, ತುಂಬಾನೇ ವೆರೈಟಿ ಆಗಿದೆ. ಎರಡ್ ಸಾವಿರ ರೂಪಾಯಿ ರೇಂಜ್ಗೆ ಸೂಪರ್ ವರ್ತಿ ಐಟಮ್ ಮೇಡಮ್, ಸಖತ್ತಾಗಿದೆ ಕ್ವಾಲಿಟಿ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ.
ವಾ ಸರ್, ಚೆಕ್ ಸ್ಯಾರಿ ಎಲ್ಲ ಸೂಪರ್ ಆಗಿದೆ.
ಮಸ್ತ್ ಇದೆ ಮೇಡಮ್. ಐಟ ಐಟಮ್ ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡರ್ ಕ್ವಾಲಿಟಿ ಅಂತೂ ಬೊಂಬಾಟಾಗಿ ಬರುತ್ತೆ.
ಹಾ. ಓಕೆ.
ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ಎರಡ್ ಸಾವಿರ ರೂಪಾಯಿ ನೋಡಿ. ಬೆಂಟೆಕ್ಸ್ ಬಾರ್ಡರ್ ಉಳಿದಲ್ಲ ಟೂ ತೌಸಂಡ್ ರುಪೀಸ್ಗೆ
ಹಾ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಇದೆ. ಬೇಕು ಅಂದ್ರೆ ನೀವು ಬರ್ಬೇಕಾಗಿರುತ್ತೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸ್ಟೋರ್ಗೆ. ಸೂಪರ್ ಆಗಿರುವಂತ ವೆರೈಟೀಸು. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಬನ್ನಿ ನೋಡಿ ಖರೀದಿ.
ಮುನ್ನೂರು ರೂಪಾಯಿ ರೇಂಜಲ್ಲಿ ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಮಸ್ತ್ ಐಟಮ್,
ಹಾ. ಎಸ್, ಆಬ್ವಿಯಸ್ಲಿ ತುಂಬಾ ಚೆನ್ನಾಗಿದೆ ಸೀರೆ.
ಸಖತ್ತಾಗಿದೆ ಸಾರಿ ಇದು. ಬ್ಯೂಟಿಫುಲ್ ಕ್ವಾಲಿಟಿ, ಡಿಸೈನ್ ಅಂತೂ ಸೂಪರ್ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಬಂದ್ಬಿಟ್ಟಿದೆಲ್ಲ ಬಂದು ನಿಮಗೆ ಮಸ್ತ್ ಇದೆ ಮೇಡಮ್, ಸೂಪರ್ ಇದೆ ಕಲರ್ಸ್ಗಳು.
ಎಸ್, ಕಲರ್ಸ್ ಡಿಫ್ರೆಂಟ್ ಆಗಿ ತೊಗೊಂಬಂದಿದ್ದೀರಲ್ಲ ಸರ್ ಈ ಸತಿ.
ಬಟ್ಟೆ ತುಂಬಾ ಸಾಫ್ಟ್ ಬರುತ್ತೆ.
ಹಾ.
ಬೆಲೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ನೋಡಿ,
ಓಕೆ, ಎರಡು ಮುನ್ನೂರು ರೂಪಾಯಿ ನೋಡ್ತಾ ಇದ್ರು.
ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮಸ್ತ್ item, beautiful quality, beautiful design ನೋಡಿ. ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ premier quality tissue, completely pastel colours, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಎಲ್ಲ.
ಮಸ್ತ್ ಐಟಮ್. ಇದೆಲ್ಲ ಬಂದು ನಿಮಗೆ ಮೂರ್ ಎರಡು ಸಾವಿರದ ಮುನ್ನೂರು ರೂಪಾಯಿನಲ್ಲಿ tissue premier quality.
So ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇಮಿಡಿಯೇಟ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best, ಈ ಪ್ರೈಸ್ಗೆ ಸೂಪರ್ ವರ್ತ್.
ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಚೆಕ್ಸ್ ಕ್ವಾಲಿಟಿ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ಬಂದು ನಿಮಗೆ two thousand five hundred rupees madam.
Wow.
ಎರಡೂವರೆ ಸಾವಿರ ರೂಪಾಯಿ. ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ. ಡಿಸೈನ್ ಕ್ವಾಲಿಟಿ ಮಸ್ತಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ಡಬಲ್ ಡಿಸೈನ್ಸ್.
ಹಾಂ ಹಾಂ
ಇದೆಲ್ಲ ಬಂದು ನಿಮಗೆ two thousand five hundred rupees ರೇಂಜಲ್ಲಿ ಸಿಕ್ಕುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲಾ ಡಿಸೈನ್ಸ್ ಕಲರ್ ಸಿಕ್ಕತ್ತೆ ನಿಮಗೆ. ಪ್ರತಿಯೊಂದು ಸೆಟ್ ಟು ಸೆಟ್ ಕಲರ್ ಸಿಕ್ಕತ್ತೆ. ಯಾವುದು ನಿಮಗೆ ಮಿಸ್ ಮ್ಯಾಚಿಂಗ್ ಇರಲ್ಲ. ಪ್ರತಿಯೊಂದು quality wise, design wise set to set variety ಸಿಕ್ಕತ್ತೆ. ಬೆಲೆ ಬಂದ್ರೆ ನಿಮಗೆ two thousand five hundred rupees madam.
Okay, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಸೀರೆಗಳು. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಇಮಿಡಿಯೇಟ್ ಆಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ. ಸಚ್ ಎ ವರ್ತಿ ಸಾರಿ.
ನಿಮಗೆ ಕೊಡ್ತೇನೆ ಎರಡು ಸಾವಿರದ ಎಂಟುನೂರು ರೂಪಾಯಿ. ಈ ಸಲ ಸಿಲ್ವರ್ ಟಿಶ್ಯೂ ಕೊಡ್ತಾ ಇದ್ದೀನಿ. ಸೂಪರ್ ಐಟಮ್, ಸಖತ್ ಕ್ವಾಲಿಟಿ ಮೇಡಮ್.
ವಾ, ಚೆನ್ನಾಗಿದೆ ಸರ್ ಇದು.
ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಅಷ್ಟು ಕ್ವಾಲಿಟಿ ಆಗಿದೆ. ಬೆಲೆ ಬಂದ್ರೆ ನಿಮಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ನೋಡಿ.
ಇದೆಲ್ಲ ಲೈಕ್ ನೋಡಿದ ತಕ್ಷಣನೇ ಒಂಥರ ಕಂಪ್ಲೀಟ್ ಪ್ರೀಮಿಯಂ ಲುಕ್ ಕೊಡುತ್ತಲ್ಲ ಸರ್?
ಎಸ್, ಹೌದು ಹೌದು ನೋಡಿ. ಅದು ಯಾಕಂತಂದ್ರೆ ನಮ್ಮ ಕಸ್ಟಮರ್ಸ್ಗಳಿಗೆ ಕ್ವಾಲಿಟಿ ವೈಸ್ ಹೇಗಿರುತ್ತೆ ಅಂತ ಅವ್ರು ನೋಡ್ಬೇಕಲ್ಲಿ, ಟಚ್ ಮಾಡಿ ಫೀಲ್ ಮಾಡಿ. ಯಾಕಂತಂದ್ರೆ ಇದೇ ತರ ಕ್ವಾಲಿಟಿ ಕಡಿಮೆ ಬೆಲೆಗೂ ಬರುತ್ತೆ. ಇದೇ ತರ ಕ್ವಾಲಿಟಿ ಬರಲ್ಲ, ಇದೇ ತರ ಡಿಸೈನ್ಸ್ ಕಡಿಮೆ ರೇಟಿಗೆ ಬರುತ್ತೆ.
ಹಾಂ,
ಬಟ್ ಕ್ವಾಲಿಟಿ ಅಬ್ಸರ್ವ್ ಮಾಡಿ ನೀವು ಅಷ್ಟೇ. ನೋಡಿ, ಇದು ಬಂದು ನಿಮಗೆ ಟೂ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ silver tissue saree, beautiful item, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತಹ ಡಿಸೈನರ್ ವೇರ್ ಸಾರೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬಂದು ಖರೀದಿ ಮಾಡಿ ಅಂತ ಹೇಳ್ತಾ ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ, ನಮ್ಮಲ್ಲಿ ಸೀರೆನ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.